ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. POLITY ಸೀರೀಸ್ ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ ಅಂಡ್ ಅದರ್ ವಿಡಿಯೋಸ್ ಕೂಡ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಫಂಡಮೆಂಟಲ್ ರೈಟ್ಸ್ ಚಾಪ್ಟರ್ನ ನಾವು ಡಿಸ್ಕಸ್ ಮಾಡಿದ್ವಿ. ಫಂಡಮೆಂಟಲ್ ರೈಟ್ಸ್ ಆದ್ಮೇಲೆ DPSP ನ ನಾವು ಕವರ್ ಮಾಡ್ಬೇಕಿತ್ತು. ಸೊ ನಾನು ಅಪ್ಕಮಿಂಗ್ ಕ್ಲಾಸಸ್ ಅಲ್ಲಿ ಅದನ್ನ ಕವರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಅದನ್ನ ನಾವು ಡಿಸ್ಕಸ್ ಮಾಡೋಣ. ಸೊ ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ನಾನು ಅನ್ಕೊಳ್ತೀನಿ. So let me check once, ಒಂದ್ಸತಿ ಚೆಕ್ ಮಾಡ್ತೀನಿ. ಸೊ ಕ್ಲಿಯರ್ ಇಲ್ಲ ಅಂದ್ರೆ ಮತ್ತೆ ಮಾಡ್ಬೇಕಾಗುತ್ತೆ ರೆಕಾರ್ಡಿಂಗ್. ಸೊ ನಿಮಗೆ ಕ್ಲಾಸಸ್ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಫಂಡಮೆಂಟಲ್ ಡ್ಯೂಟೀಸ್ ನ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಸಂವಿಧಾನ ಯಾವಾಗ ಕೇಮ್ ಇಂಟು ಫೋರ್ಸ್ ಅಂದ್ರೆ, ಸಂವಿಧಾನ ಜನವರಿ 26, 1950ಯಲ್ಲಿ ಬಂದಾಗ ಫಂಡಮೆಂಟಲ್ ಡ್ಯೂಟೀಸ್ ಚಾಪ್ಟರ್ ಇರ್ಲಿಲ್ಲ. ಫಂಡಮೆಂಟಲ್ ಡ್ಯೂಟೀಸ್ ನ ಆಮೇಲೆ ಆಡ್ ಮಾಡಿದ್ದು 1976 ಅಲ್ಲಿ, ಎಮರ್ಜೆನ್ಸಿ ಆದ್ಮೇಲೆ. 1975 ಅಲ್ಲಿ ನ್ಯಾಷನಲ್ ಎಮರ್ಜೆನ್ಸಿ ಆಯ್ತು ಡ್ಯೂರಿಂಗ್ ಇಂದಿರಾ ಗಾಂಧಿ ಅವರ ಪೀರಿಯಡ್ ಅಲ್ಲಿ. ಅದಾದ್ಮೇಲೆ ಫಂಡಮೆಂಟಲ್ ಡ್ಯೂಟೀಸ್ ನ ಇನ್ಕಾರ್ಪೊರೇಟ್ ಮಾಡಿದ್ದು. ಅದಕ್ಕೂ ಮುಂಚೆ ಫಂಡಮೆಂಟಲ್ ಡ್ಯೂಟೀಸ್ ಇರ್ಲಿಲ್ಲ ನಮ್ಮ ಸಂವಿಧಾನದಲ್ಲಿ. ಸೊ ಯಾಕೆ ಫಂಡಮೆಂಟಲ್ ಡ್ಯೂಟೀಸ್ ಆಮೇಲೆ ಇನ್ಕಾರ್ಪೊರೇಟ್ ಮಾಡಿದ್ರು ಅಂದ್ರೆ, ಡ್ಯೂರಿಂಗ್ ನ್ಯಾಷನಲ್ ಎಮರ್ಜೆನ್ಸಿ ಟೈಮ್ ಅಲ್ಲಿ ಹಲವಾರು ಸ್ಟ್ರೈಕ್ ಆಗ್ತಾ ಇತ್ತು, ತುಂಬಾ ಗಲಭೆ ಇತ್ತು, ಪೊಲಿಟಿಕಲ್ ಲೀಡರ್ಸ್ ಎಲ್ಲ ತುಂಬಾ ಜನ ಜೈಲಲ್ಲಿದ್ರು. ಎಷ್ಟೊಂದು ನಮ್ಮ ಭಾರತದ ಒಂದು ಪೀಸ್ ಏನಿದೆ ಅದು ಹಾಳಾಗಿತ್ತು. ಅದಕ್ಕೋಸ್ಕರ ಡ್ಯೂರಿಂಗ್ ಆ ಟೈಮಲ್ಲಿ ಇಂದಿರಾ ಗಾಂಧಿ ಮತ್ತೆ ಅವ್ರ ಗೌರ್ಮೆಂಟ್ ಥಿಂಕ್ ಮಾಡಿದ್ರು, ಲೈಕ್ ಫಂಡಮೆಂಟಲ್ ರೈಟ್ಸ್ ಅಷ್ಟೇ ಅಲ್ಲ, ಅಂದ್ರೆ ಸಿಟಿಸನ್ಸ್, ನಮ್ಮ ಭಾರತೀಯ ನಾಗರಿಕರು being a citizen of India ಬರೀ ರೈಟ್ಸ್ ನ ಎಂಜಾಯ್ ಮಾಡೋದಲ್ಲ, ಅವ್ರು ಸರ್ಟನ್ ಡ್ಯೂಟೀಸ್ ನ ಕೂಡ ಫಾಲೋ ಮಾಡ್ಬೇಕು, ಸರ್ಟನ್ ಪ್ರೊವಿಷನ್ಸ್ ನ ಕೂಡ ಸಂವಿಧಾನದಲ್ಲಿ ಮೆನ್ಷನ್ ಮಾಡ್ಬೇಕು, ಡ್ಯೂಟೀಸ್ ನ ಫಾಲೋ ಮಾಡ್ಬೇಕು ಅಂತ ಅವರಿಗೆ ಒಂದು ಐಡಿಯಾ ಬಂದು ಅವಾಗ ಫಂಡಮೆಂಟಲ್ ಡ್ಯೂಟೀಸ್ ನ ಇನ್ಕಾರ್ಪೊರೇಟ್ ಮಾಡಿದ್ದು. ಸೊ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಒರಿಜಿನಲ್ ಸಂವಿಧಾನದಲ್ಲಿ ನಮ್ಮ ಫಂಡಮೆಂಟಲ್ ಡ್ಯೂಟೀಸ್ ಚಾಪ್ಟರ್ ಇರಲಿಲ್ಲ. ಬನ್ನಿ ಏನಂತ ನೋಡೋಣ. Though the rights and duties of the citizens are correlative and inseparable, the original constitution contained only the fundamental rights and not the fundamental duties. ನಾನು ಆಲ್ರೆಡಿ ಹೇಳ್ದಾಗೆ ನಮ್ಮ ಒರಿಜಿನಲ್ ಸಂವಿಧಾನದಲ್ಲಿ ಫಂಡಮೆಂಟಲ್ ರೈಟ್ಸ್ ಇತ್ತು, ಫಂಡಮೆಂಟಲ್ ಡ್ಯೂಟೀಸ್ ಇರಲಿಲ್ಲ. ಸೊ ಫಂಡಮೆಂಟಲ್ ಡ್ಯೂಟೀಸ್ ಮತ್ತೆ ಫಂಡಮೆಂಟಲ್ ರೈಟ್ಸ್ ಅದು ಕೋರಿಲೇಟಿವ್ ಅಂಡ್ ಇನ್ಸೆಪರಬಲ್ ಅಂತ ಯಾಕೆ ಕರೀತಾರೆ ಅಂದ್ರೆ, ನೋಡಿ, ಸಿಟಿಸನ್ಸ್, ಬೀಯಿಂಗ್ ಎ ಸಿಟಿಸನ್, ನಾವು ಭಾರತೀಯ ನಾಗರಿಕರಾಗಿ ನಾವು ಸ್ಟೇಟ್ ಇಂದ ಬರೀ ರೈಟ್ಸ್ ನ ಕೇಳೋದಲ್ಲ, ನಮ್ಮ ರೈಟ್ಸ್ ವೈಲೇಟ್ ಆಯ್ತು ಅಂತ ನಾವ್ ಹೇಳೋದಲ್ಲ. ನಾವು ಭಾರತೀಯ ನಾಗರಿಕರಾಗಿ ಸರ್ಟನ್ ಡ್ಯೂಟೀಸ್ ನ ಕೂಡ ಸ್ಟೇಟಿಗೆ ಕೊಡ್ಬೇಕು. ಡ್ಯೂಟೀಸ್ ಅಂದ್ರೆ ಏನು?
ನೀವ್ ಯಾವ ತರ ಅನ್ಕೊಂತಿದ್ರೆ ಡ್ಯೂಟೀಸ್, ಆ ತರ ಡ್ಯೂಟೀಸ್ ಅಲ್ಲ. ಡ್ಯೂಟೀಸ್ ಅಂದ್ರೆ ಈಗ ನ್ಯಾಷನಲ್ ಆಂಥಮ್ ಆಗಿರ್ಬೋದು, ನ್ಯಾಷನಲ್ ಫ್ಲಾಗ್ ಆಗಿರ್ಬೋದು, ನ್ಯಾಷನಲ್ ಸಾಂಗ್ ಗೆ ರೆಸ್ಪೆಕ್ಟ್ ಮಾಡೋದಾಗಿರ್ಬೋದು, ನಮ್ಮ ಹಿಸ್ಟ್ರಿಯಲ್ಲಿ ನಾವು ಫ್ರೀಡಮ್ ಫೈಟರ್ಸ್ ನ ರೆಸ್ಪೆಕ್ಟ್ ಮಾಡೋದಾಗಿರ್ಬೋದು. ಸೊ ಈ ರೀತಿಯ ಡ್ಯೂಟೀಸ್ ನ ನಾವು ಸ್ಟೇಟಿಗೆ ಪ್ರೊವೈಡ್ ಮಾಡ್ಬೇಕು. ಅದನ್ನ ಫಂಡಮೆಂಟಲ್ ಡ್ಯೂಟೀಸ್ ಚಾಪ್ಟರ್ ಅಲ್ಲಿ ಕೊಟ್ಟಿದ್ದಾರೆ. In other words, the framers of the Constitution did not feel it necessary to incorporate the fundamental duties of the citizens in the Constitution. However, they are incorporated the duties in the state in the Constitution from the DPSP. In 1976, the fundamental duties of citizens were added in the Constitution. In 2002, one more fundamental duties were added. ಅಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಮೇಕರ್ಸ್ ಯಾರಿದ್ದಾರೆ, ಸಂವಿಧಾನನ ರಚನೆ ಮಾಡಿದಂತವ್ರು ಡ್ಯೂಟೀಸ್ ಸ್ಟೇಟಿಗೆ ಡ್ಯೂಟೀಸ್ ನ ಪ್ರೊವೈಡ್ ಮಾಡಿದ್ರು, ಸ್ಟೇಟಿಗೆ ಡ್ಯೂಟೀಸ್ ನ ಇನ್ಕಾರ್ಪೊರೇಟ್ ಮಾಡಿದ್ರು. DPSP, Directive Principle of the State ಪಾಲಿಸಿಲಿ ನಾವು ಮೇಜರ್ಲಿ ಏನ್ ನೋಡ್ತೀವಿ ಅಂದ್ರೆ ಸ್ಟೇಟ್ ಡ್ಯೂಟೀಸ್ ನ ನೋಡ್ತೀವಿ. ಅಂದ್ರೆ ಸ್ಟೇಟ್ ಯಾವ್ದಾದ್ರು ಒಂದು ಪಾಲಿಸಿನ ಮಾಡ್ಬೇಕಾದ್ರೆ ಸ್ಟೇಟ್ ಕೂಡ ಸರ್ಟನ್ ಪ್ರಿನ್ಸಿಪಲ್ ನ ಫಾಲೋ ಮಾಡ್ಬೇಕು. ಸೊ ಅದನ್ನ DPSP ಅಂತ ಕರೀತಾರೆ. ಅಂದ್ರೆ ಯಾವಾಗ ಸ್ಟೇಟ್ ಅಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಆಗಿರ್ಬೋದು, ಸ್ಟೇಟ್ ಲೆಜಿಸ್ಲೇಚರ್ ಅಲ್ಲಿ ಆಗಿರ್ಬೋದು, ಲಾನ ಪಾಸ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಸರ್ಟನ್ ಥಿಂಗ್ಸ್ ಅವರು ತಲೆಯಲ್ಲಿ ಇಟ್ಕೋಬೇಕು. ಅಂದ್ರೆ ಚಿಲ್ಡ್ರನ್ಸ್ ಗೆ ಬೇಕಾದಂತ ಸ್ಕೀಮ್ಸ್ ಗಳನ್ನ ಮಾಡ್ಬೇಕು, ವುಮೆನ್ಸ್ ಗೆ ಬೇಕಾದಂತ ಸ್ಕೀಮ್ಸ್ ಗಳನ್ನ ಮಾಡ್ಬೇಕು, ಅಂಡ್ ಈ ವರ್ಕರ್ಸ್ ಗೆ ಬೇಕಾದಂತ ಸ್ಕೀಮ್ಸ್ ಗಳನ್ನ ಮಾಡ್ಬೇಕು. ಸೊ ಈ ತರ ಸರ್ಟನ್ ಡ್ಯೂಟೀಸ್ ನ ಸ್ಟೇಟಿಗೆ ಹಾಕಿದ್ದಾರೆ, ನೀವ್ ಈ ತರ ಸ್ಕೀಮ್ಸ್ ನ ಮಾಡಿ ಅಂತ. ಬಟ್ ಸ್ಟೇಟಿಗೆ ಹಾಕಿದ್ದಾರೆ, ಬಟ್ ಅದೇ ರೀತಿ ನಮ್ಮ ಸಿಟಿಸನ್ಸ್ ಗೆ ಯಾವುದೇ ಒಂದು ಡ್ಯೂಟೀಸ್ ನ ಮೆನ್ಷನ್ ಮಾಡಿಲ್ಲ ನಮ್ಮ ಕಾನ್ಸ್ಟಿಟ್ಯೂಷನ್ ಮೇಕರ್ಸ್ ಅವರು. ಯಾವಾಗ ಅಂದ್ರೆ 1976ರಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ನ ನಮ್ಮ ಸಂವಿಧಾನಕ್ಕೆ ಆಡ್ ಮಾಡ್ತಾರೆ. ಅವಾಗ 10 ಫಂಡಮೆಂಟಲ್ ಡ್ಯೂಟೀಸ್ ಇರುತ್ತೆ. ಅದಾದ್ಮೇಲೆ 2002 ಅಲ್ಲಿ last one more fundamental duties ನ ಆಡ್ ಮಾಡ್ತಾರೆ through 86 Constitutional Amendment Act ಇಂದ. ನೋಡಿ, ನಮ್ಮ ಸಂವಿಧಾನ ಏನಿದೆ ಆಲ್ಮೋಸ್ಟ್ 60 ಕಂಟ್ರೀಸ್ಗೂ ಹೆಚ್ಚು ಕಂಟ್ರೀಸ್ ನ ರೆಫರ್ ಮಾಡ್ಬಿಟ್ಟು ನಮ್ಮ ಸಂವಿಧಾನನ ಬರ್ದಿರೋದು. ಸೊ ಒಂದೊಂದು ಫೀಚರ್ಸ್ ನು ಕೂಡ ನಾವು ಒಂದೊಂದು ಕಂಟ್ರಿಯಿಂದ ಇನ್ಸ್ಪೈರ್ ಆಗಿದೀವಿ. ಸೊ ಅದೇ ರೀತಿ ನಾವು ಫಂಡಮೆಂಟಲ್ ಡ್ಯೂಟೀಸ್ ನ ನೋಡೋದಾದ್ರೆ ನಾವು USSR ಇಂದ ಇನ್ಸ್ಪೈರ್ ಆಗಿ ನಮ್ಮ ಭಾರತಕ್ಕೆ ನಾವು ಇನ್ಕಾರ್ಪೊರೇಟ್ ಮಾಡಿದ್ವಿ. USSR ಅಂದ್ರೆ ಪ್ರೆಸೆಂಟ್ ರಷ್ಯಾ. ಅವಾಗ ರಷ್ಯಾ ಮತ್ತೆ ಅದರ್ ಕಂಟ್ರೀಸ್ ಎಲ್ಲ ಸೇರ್ಕೊಂಡು ಒಂದು USSR ಮಾಡಿದ್ರು. ಈಗ ಪ್ರೆಸೆಂಟ್ ನೋಡೋದಾದ್ರೆ ರಷ್ಯಾ. ಸೊ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಅದು ನಾವು USSR ಇಂದ ಇನ್ಸ್ಪೈರ್ ಆಗಿ ನಮ್ಮ ದೇಶಕ್ಕೆ ನಾವು ಅಡಾಪ್ಟ್ ಮಾಡ್ಕೊಂಡಿರೋದು ಫಂಡಮೆಂಟಲ್ ಡ್ಯೂಟೀಸ್ ನ. ಈವನ್ ನೋಡೋದಾದ್ರೆ major democratic countries like USA, Canada, France, Germany, Australia, ಆ ದೇಶದಲ್ಲೂ ಕೂಡ ಸ್ಪೆಸಿಫಿಕ್ ಆಗಿ ಫಂಡಮೆಂಟಲ್ ಡ್ಯೂಟೀಸ್ ಅನ್ನೋ ಚಾಪ್ಟರ್ ಇಲ್ಲ.
ಈವನ್ ಆ ಕಂಟ್ರೀಸ್ ಕೂಡ ಫಂಡಮೆಂಟಲ್ ಡ್ಯೂಟೀಸ್ ನ ಅವರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇನ್ಕಾರ್ಪೊರೇಟ್ ಮಾಡಿಲ್ಲ. ಡೆಮೊಕ್ರಾಟಿಕ್ ಕಂಟ್ರೀಸ್ ಅಲ್ಲಿ ನೋಡೋದಾದ್ರೆ ಜಪಾನ್ ಕಾನ್ಸ್ಟಿಟ್ಯೂಷನ್ ಏನಿದೆ, ಆ ಕಂಟ್ರೀಸ್ ಅಲ್ಲಿ ನಾವು ಫಂಡಮೆಂಟಲ್, ಆ ಕಂಟ್ರಿಯ ಸಂವಿಧಾನದಲ್ಲಿ ನಾವು ಫಂಡಮೆಂಟಲ್ ಡ್ಯೂಟೀಸ್ ನ ನೋಡ್ಬೋದು. ಓಕೆ, ಇಲ್ಲಿಗೆ ಸೊ ಕ್ವಿಕ್ ಇಂಟ್ರೊಡಕ್ಷನ್ ಆಗುತ್ತೆ. ಸ್ವರ್ಣ ಸಿಂಗ್ ಕಮಿಟಿ ರೆಕಮೆಂಡೇಶನ್ ಅಂದ್ರೆ 1976ರಲ್ಲಿ, ಅಂದ್ರೆ ಎಮರ್ಜೆನ್ಸಿ ಟೈಮ್ ಅಲ್ಲಿ ಇಂದಿರಾ ಗಾಂಧಿ ಅವರು ಅಥವಾ ಕಾಂಗ್ರೆಸ್ ಪಾರ್ಟಿ ಸರ್ದಾರ್ ಸ್ವರ್ಣ ಸಿಂಗ್ ಕಮಿಟಿನ ಎಸ್ಟಾಬ್ಲಿಷ್ ಮಾಡುತ್ತೆ. ಎಸ್ಟಾಬ್ಲಿಷ್ ಮಾಡ್ಬಿಟ್ಟು ಅವ್ರಿಗೆ ಹೇಳುತ್ತೆ, ನೀವು ಸರ್ಟನ್ ಫಂಡಮೆಂಟಲ್ ಡ್ಯೂಟೀಸ್ ನ ನಮಗೆ ಹೇಳಿ, ನಾವು ಅದನ್ನ ಸಂವಿಧಾನದಲ್ಲಿ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು ಅಂತ. ಸೊ ಕಮಿಟೀಸ್ ಕೆಲವೊಂದಿಷ್ಟು ಫಂಡಮೆಂಟಲ್ ಡ್ಯೂಟೀಸ್ ನ ರೆಕಮೆಂಡ್ ಮಾಡುತ್ತೆ. ಅಂಡ್ ಕಾಂಗ್ರೆಸ್ ಗವರ್ಮೆಂಟ್ ಅದರಲ್ಲಿ ಕೆಲವೊಂದಿಷ್ಟು ಫಂಡಮೆಂಟಲ್ ಡ್ಯೂಟೀಸ್ ನ ಅಕ್ಸೆಪ್ಟ್ ಮಾಡುತ್ತೆ. ಸ್ವರ್ಣ ಸಿಂಗ್ ಕಮಿಟಿ ಏನ್ ರೆಕಮೆಂಡ್ ಮಾಡಿತ್ತು ಅದರಲ್ಲಿ ಇನ್ನು ಕೆಲವೊಂದಿಷ್ಟು ರೆಕಮೆಂಡೇಶನ್ ಈ ಕಮಿಟಿ ಏನ್ ರೆಕಮೆಂಡ್ ಮಾಡುತ್ತೋ ಅದನ್ನ ಕಾಂಗ್ರೆಸ್ ಪಾರ್ಟಿ ರಿಜೆಕ್ಟ್ ಮಾಡುತ್ತೆ. ಸೊ ಯಾವ್ದಾವ್ದು ಅಂತ ನೋಡೋಣ. The committee recommended inclusion of separate chapter on the fundamental duties in the constitution. It stresses that citizens should become conscious in addition to the enjoyment of rights, they also have certain duties to perform. ಆ ಕಮಿಟಿ, ಸ್ವರ್ಣ ಸಿಂಗ್ ಕಮಿಟಿ ಏನ್ ಹೇಳಿತ್ತು ಅಂದ್ರೆ, ಒಂದು ಸಪರೇಟ್ ಚಾಪ್ಟರ್ ನ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು ಫಂಡಮೆಂಟಲ್ ಡ್ಯೂಟೀಸ್ಗೆ, ಅಂಡ್ ಸಿಟಿಸನ್ಸ್ ಕಾನ್ಶಿಯಸ್ ಆಗಿರ್ಬೇಕು. ಅವರು ಬರೀ ರೈಟ್ಸ್ ನ ಎಂಜಾಯ್ ಮಾಡೋದಲ್ಲ, ಈವನ್ ಅವರು ಸರ್ಟನ್ ಡ್ಯೂಟೀಸ್ ನ ಕೂಡ ಸ್ಟೇಟ್ ಗೆ ಕೊಡ್ಬೇಕು ಅಂತ that Swarna Singh committee recommend ಮಾಡುತ್ತೆ. ಅದಾದ್ಮೇಲೆ Congress government Swarna Singh committee recommendation accept ಮಾಡ್ಬಿಟ್ಟು 42nd Constitutional Amendment Act ಮಾಡಿ 1976 ಅಲ್ಲಿ ಪಾರ್ಟ್ 4A of the constitution ಗೆ, ಪಾರ್ಟ್ 4A ಅಂದ್ರೆ ನೋಡಿ, ಪಾರ್ಟ್ 4 DPSP ಇತ್ತು, Directive Principle of State Policy ಇತ್ತು. ಪಾರ್ಟ್ 4A ಅಂತ ಮಾಡ್ಬಿಟ್ಟು ಆರ್ಟಿಕಲ್ 1, ಸಾರಿ, ಆರ್ಟಿಕಲ್ 51 ಮಾಡ್ಬಿಟ್ಟು ಫಂಡಮೆಂಟಲ್ ಡ್ಯೂಟೀಸ್ ನ ಇನ್ಕಾರ್ಪೊರೇಟ್ ಮಾಡ್ತಾರೆ ನಮ್ಮ ಸಂವಿಧಾನದಲ್ಲಿ. ಪಾರ್ಟ್ 4 DPSP ಇತ್ತು, ಪಾರ್ಟ್ 4A ಗೆ ಫಂಡಮೆಂಟಲ್ ಡ್ಯೂಟೀಸ್ ನ ಹಾಕೋತಾರೆ. ಆಮೇಲೆ ಕಾಂಗ್ರೆಸ್ ಗವರ್ಮೆಂಟ್ ಕೆಲವೊಂದು ರೆಕಮೆಂಡೇಶನ್ಸ್ ಅಕ್ಸೆಪ್ಟ್ ಮಾಡುತ್ತೆ, ಕೆಲವೊಂದು ರೆಕಮೆಂಡೇಶನ್ ರಿಜೆಕ್ಟ್ ಮಾಡುತ್ತೆ ಅಂತ ಹೇಳಿದೆ. So Swarna Singh Committee suggested eight fundamental duties in the constitution. 42nd Constitutional Amendment Act added 10 duties. ಅಂದ್ರೆ ನೋಡಿ, ಸ್ವರ್ಣ ಸಿಂಗ್ ಕಮಿಟಿ ಟೋಟಲ್ ಆಗಿ ಏಟ್ ಫಂಡಮೆಂಟಲ್ ಡ್ಯೂಟೀಸ್ ನ ಮೆನ್ಷನ್ ಮಾಡಿತ್ತು. ಏಟ್ ಫಂಡಮೆಂಟಲ್ ಡ್ಯೂಟೀಸ್ ನ ನೀವು Part 4A of the constitution ಅಲ್ಲಿ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು ಅಂತ. But Congress government total 10 fundamental duties ನ ಇನ್ಕಾರ್ಪೊರೇಟ್ ಮಾಡ್ಕೊಳ್ತು. ಅದರಲ್ಲಿ ಕೆಲವೊಂದಿಷ್ಟು ಫಂಡಮೆಂಟಲ್ ಡ್ಯೂಟೀಸ್ ನ ಕಾಂಗ್ರೆಸ್ ಗವರ್ಮೆಂಟ್ ಆಡ್ ಮಾಡ್ತು, ಕೆಲವೊಂದಿಷ್ಟು ಫಂಡಮೆಂಟಲ್ ಡ್ಯೂಟೀಸ್ ಸ್ವರ್ಣ ಸಿಂಗ್ ಕಮಿಟಿ ಏನ್ ಮಾಡಿತ್ತು ಅದನ್ನ ರಿಜೆಕ್ಟ್ ಮಾಡಿತ್ತು. ಸೊ ಕೆಲವೊಂದು ರೆಕಮೆಂಡೇಶನ್ ಯಾವ್ದು ರಿಜೆಕ್ಟ್ ಮಾಡ್ತು ಅಂದ್ರೆ, ಸೊ ಏನಾದ್ರೂ ಏನಾದ್ರೂ ಈ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಇದನ್ನ ಏನಾದ್ರೂ ಫಾಲೋ ಮಾಡ್ಲಿಲ್ಲ ಅಂದ್ರೆ ಪಾರ್ಲಿಮೆಂಟ್ ಬೇಕಿದ್ರೆ ಪನಿಷ್ಮೆಂಟ್ ಅಥವಾ ಪೆನಾಲ್ಟಿನ ಇಂಪೋಸ್ ಮಾಡ್ಬೋದು ಅಂತ ಫಂಡಮೆಂಟಲ್ ಡ್ಯೂಟೀಸ್ ಇದ್ರಲ್ಲಿ ಒಂದು ಡ್ಯೂಟೀಸ್ ನ ಹೇಳಿದ್ರು. ಬಟ್ ಆ ಡ್ಯೂಟೀಸ್ ನ ಕಾಂಗ್ರೆಸ್ ಗವರ್ಮೆಂಟ್ ರಿಜೆಕ್ಟ್ ಮಾಡ್ತು. Parliament may provide for the imposition of such penalty or punishment as may be considered appropriate for the any non-compliance or with refusal to observe any of the duties. ಅಂದ್ರೆ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ, ಆ ಫಂಡಮೆಂಟಲ್ ಡ್ಯೂಟೀಸ್ ಅಲ್ಲಿ ಯಾವ್ದಾದ್ರು ಒಂದು ಫಂಡಮೆಂಟಲ್ ಡ್ಯೂಟೀಸ್ ನ ಫಾಲೋ ಮಾಡ್ಲಿಲ್ಲ ಅಥವಾ ಫಂಡಮೆಂಟಲ್ ಡ್ಯೂಟೀಸ್ ಏನಾದ್ರು ವೈಲೇಟ್ ಮಾಡಿದ್ರೆ ಪಾರ್ಲಿಮೆಂಟ್ ಬೇಕಾದ್ರೆ ಅದಕ್ಕೆ ಸೂಕ್ತವಾದ ಪೆನಾಲ್ಟಿ ಅಥವಾ ಪನಿಷ್ಮೆಂಟ್ ನ ಪ್ರಿಸ್ಕ್ರೈಬ್ ಮಾಡ್ಬೋದು ಅಂತ ಸ್ವರ್ಣ ಸಿಂಗ್ ಕಮಿಟಿ ರೆಕಮೆಂಡ್ ಮಾಡಿತ್ತು. ಬಟ್ ಈ ಪಾಯಿಂಟ್ ಏನಿದೆ ಇದನ್ನ ರಿಜೆಕ್ಟ್ ಮಾಡಿದ್ರು. ಅದಲ್ಲದೆ no law imposing such penalty or punishment shall be called in question in any ground on the ground of infringement of any of the fundamental rights. ಆಮೇಲೆ ಏನಂತ ಹೇಳಿದ್ರು ಅಂದ್ರೆ ಅಕಸ್ಮಾತ್ ಏನಾದ್ರು ಫೈನ್ ಅಥವಾ ಅಕಸ್ಮಾತ್ ಏನಾದ್ರು ಪೆನಲ್ಟಿ ಏನಾದ್ರು ಹಾಕ್ಬೇಕಾದ್ರೆ ಫಂಡಮೆಂಟಲ್ ಡ್ಯೂಟೀಸ್ ವೈಲೇಟ್ ಆಯ್ತು ಅಂತ ಏನಾದ್ರು ಪೆನಲ್ಟಿ ಅಥವಾ ಏನಾದ್ರು ಪನಿಷ್ಮೆಂಟ್ ಕೊಡ್ಬೇಕಾದ್ರೆ ಏನಾದ್ರೂ ಫಂಡಮೆಂಟಲ್ ರೈಟ್ಸ್ ಏನಾದ್ರು ವೈಲೇಟ್ ಆದ್ರೆ ಆ ಟೈಮ್ ಅಲ್ಲಿ ಆವಾಗ ಫಂಡಮೆಂಟಲ್ ರೈಟ್ಸ್ ವೈಲೇಟ್ ಆಯ್ತು ಅಂತ ಯಾವ್ದೇ ಕಾರಣಕ್ಕೂ ಕೋರ್ಟ್ ಹತ್ರ ಹೋಗೋಂಗಿಲ್ಲ ಅಂತ ಅದು ಒಂದು ಫಂಡಮೆಂಟಲ್ ಡ್ಯೂಟೀಸ್ ನ ರೆಕಮೆಂಡ್ ಮಾಡಿತ್ತು ಸ್ವರ್ಣ ಸಿಂಗ್ ಕಮಿಟಿ. ಈವನ್ ಈ ರೆಕಮೆಂಡೇಶನ್ ಕೂಡ ಕಾಂಗ್ರೆಸ್ ಗವರ್ಮೆಂಟ್ ರಿಜೆಕ್ಟ್ ಮಾಡುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಡ್ಯೂಟಿ ಟು ಪೇ ಟ್ಯಾಕ್ಸ್ ಏನಿದೆ ಅದನ್ನ ಕೂಡ, ಪೇಯಿಂಗ್ ಟ್ಯಾಕ್ಸ್ ಏನಿದೆ ಅದನ್ನ ಕೂಡ ಫಂಡಮೆಂಟಲ್ ಡ್ಯೂಟೀಸ್ ಆಗಿ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು ಅಂತ ಕಮಿಟಿ ಹೇಳಿತ್ತು. ಆ ಪಾಯಿಂಟ್ ಅನ್ನು ಕೂಡ ಕಮಿಟಿ ಕಾಂಗ್ರೆಸ್ ಗವರ್ಮೆಂಟ್ ರಿಜೆಕ್ಟ್ ಮಾಡುತ್ತೆ ಆ ಪಾಯಿಂಟ್ ಕೂಡ. ಸೊ ಫಂಡಮೆಂಟಲ್ ಡ್ಯೂಟೀಸ್ ನ ನೋಡಿದ್ರೆ ಟೋಟಲ್ 11 ಫಂಡಮೆಂಟಲ್ ಡ್ಯೂಟೀಸ್ ಇದೆ. 42nd constitutional amendment act ಅಲ್ಲಿ 10 ಫಂಡಮೆಂಟಲ್ ಡ್ಯೂಟೀಸ್ ನ ಆಡ್ ಮಾಡ್ತಾರೆ. Last 86th constitutional amendment act ಅಲ್ಲಿ ಎಜುಕೇಶನ್ ಏನಿದೆ 6 to 14 years of age ವರೆಗೂ ಎಜುಕೇಶನ್ ಏನಿದೆ ಅಂದ್ರೆ ಇದು ಫಂಡಮೆಂಟಲ್ ರೈಟ್ಸ್ ಅಲ್ಲೂ ಕೂಡ ಬರುತ್ತೆ. 21A of the article 6 to 14 years ವರೆಗೂ ಫ್ರೀ ಅಂಡ್ ಕಂಪಲ್ಸರಿ ಎಜುಕೇಶನ್ ಕೊಡ್ಬೇಕು ಅಂತ ಈವನ್ ಅದನ್ನು ಕೂಡ 86 ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಕ್ಟ್ ಮಾಡ್ಬಿಟ್ಟು ಫಂಡಮೆಂಟಲ್ ಡ್ಯೂಟೀಸ್ ಗೆ ಆಡ್ ಮಾಡ್ತಾರೆ. ಓಕೆ, ಸೊ ಯಾವ್ದಾದ್ರು ಲೀಸ್ಟ್ ಆಫ್ ಫಂಡಮೆಂಟಲ್ ಡ್ಯೂಟೀಸ್ ಯಾವ್ದಾದ್ರು ಡ್ಯೂಟೀಸ್ ಇದೆ ಅಂತ ನೋಡೋದಾದ್ರೆ, ಸೊ ಯಾ ಆರ್ಟಿಕಲ್ 51A ಅಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ನ ಮೆನ್ಷನ್ ಮಾಡಿದೆ. Shall be the duty of every citizen of India to abide by the constitution, respect its ideas, institution, national flag and the national anthem. ಅಂದ್ರೆ ಏನ್ ಹೇಳ್ತಿದ್ದಾರೆ ಅಂದ್ರೆ ಸಂವಿಧಾನನ ರೆಸ್ಪೆಕ್ಟ್ ಮಾಡ್ಬೇಕು. ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ, ಸಂವಿಧಾನದ ಮುಖಾಂತರ ಜನತೆಗೆ ಏನ್ ಕೊಟ್ಟಿದ್ದಾರೆ ಅದನ್ನ ರೆಸ್ಪೆಕ್ಟ್ ಮಾಡ್ಬೇಕು. ಸಂವಿಧಾನ ಏನ್ ಹೇಳಿದೆ ಅದನ್ನ ಫಾಲೋ ಮಾಡ್ಬೇಕು. ಸಂವಿಧಾನದಲ್ಲಿ ಸಂವಿಧಾನದ ಮುಖಾಂತರ ಎಸ್ಟಾಬ್ಲಿಷ್ ಮಾಡಿರುವಂತ ಇನ್ಸ್ಟಿಟ್ಯೂಷನ್ಸ್ ಏನಿದೆ, UPSC ಆಗಿರ್ಬೋದು, KPSC ಆಗಿರ್ಬೋದು, National Commission for SC ST ಆಗಿರ್ಬೋದು. ಸೊ ಈ ರೀತಿ ಹಲವಾರು ಕಮಿಷನ್, ಹಲವಾರು ಇನ್ಸ್ಟಿಟ್ಯೂಟ್, ಹಲವಾರು ಕಮಿಷನ್ಸ್ ಸೆಟಪ್ ಮಾಡಿದ್ದಾರೆ ಅಂಡ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಸೆಟಪ್ ಮಾಡಿದ್ದಾರೆ. ನ್ಯಾಷನಲ್ ಫ್ಲಾಗ್ ಆಗಿರ್ಬೋದು, ನ್ಯಾಷನಲ್ ಆಂಥಮ್ ಆಗಿರ್ಬೋದು, ಇದನ್ನೆಲ್ಲ ರೆಸ್ಪೆಕ್ಟ್ ಮಾಡ್ಬೇಕು, ಪ್ರೊಟೆಕ್ಟ್ ಮಾಡ್ಬೇಕು ಅಂತ ಆರ್ಟಿಕಲ್ 51A ಅಲ್ಲಿ ಫಸ್ಟ್ FUNDAMENTAL DUTIES ನ ಕೊಟ್ಟಿದ್ದಾರೆ. To cherish and follow the noble idea that inspire the national struggle for freedom. ಅಂದ್ರೆ ಸ್ವತಂತ್ರದ ಟೈಮಲ್ಲಿ ಕೆಲವೊಂದಿಷ್ಟು ಐಡಿಯಾಸ್ ಏನ್ ಇನ್ಕಾರ್ಪೊರೇಟ್ ಮಾಡ್ಕೊಂಡಿದ್ರು ನಮ್ಮ freedom fighters. For example Mahatma Gandhiji ಅವರು ನೋಡೋದಾದ್ರೆ ಅವರು ನಾನ್ ವೈಲೆನ್ಸ್ ನ ಇನ್ಕಾರ್ಪೊರೇಟ್ ಮಾಡಿದ್ರು. ಯಾವುದೇ ಕಾರಣಕ್ಕೂ ವೈಲೆಂಟ್ ಮುಖಾಂತರ ಹೋಗ್ಬಾರ್ದು, ಯಾವತ್ತು ನಾವು ನಾನ್ ವೈಲೆನ್ಸ್ ಮುಖಾಂತರ ನ್ಯಾಯನ ಪಡಿಬೇಕು ಅನ್ನೋದು ಮಹಾತ್ಮ ಗಾಂಧೀಜಿ ಅವರ ಒಂದು ಐಡಿಯಾಸ್ ಆಗಿತ್ತು. ಸೊ ಈ ರೀತಿ ಹಲವಾರು ಫ್ರೀಡಮ್ ಫೈಟರ್ಸ್ ಅವರ ಐಡಿಯಾಸ್ ಇದೆ. ಸೊ ಅಂತ ಐಡಿಯಾಸ್ ಏನಿದೆ ಅದನ್ನೆಲ್ಲ ನಾವು ರೆಸ್ಪೆಕ್ಟ್ ಮಾಡ್ಬೇಕು, ಅಂತ ಐಡಿಯಾಸ್ನೆಲ್ಲ ನಾವು ಇನ್ಸ್ಪೈರ್ ಆಗಿ ತಗೋಬೇಕು ಅಂತ ಹೇಳ್ತಿದ್ದಾರೆ. Next, uphold and protect the sovereignty, unity and integrity of India. ನಮ್ಮ ಭಾರತನ ಸೊವರಿನಿಟಿ ಅಂದ್ರೆ ನಾನು ಹಲವಾರು ಬಾರಿ ಹೇಳಿದ್ದೀನಿ, ನಮ್ಮ ಕಂಟ್ರಿ ಏನಿದೆ ಇದು ಸುಪ್ರೀಂ. ಸೊ ಇದರ ಮೇಲೆ ಯಾವುದೇ ಒಂದು ಕಂಟ್ರಿ ಇಲ್ಲ. ಅಂದ್ರೆ ಇನ್ the sense ಯಾವ ರೀತಿ ಅಂದ್ರೆ ನಮಗೆ ಬೇಕಾದ ಡಿಸಿಷನ್ ನಾವೇ ತಗೋತೀವಿ, ಇಂಡಿಯನ್ಸ್ ನಾವೇ ತಗೋತೀವಿ, ನಾವು ಯಾರ ಗುಲಾಮರು ಅಲ್ಲ. ಒಂದು ಟೈಮಲ್ಲಿ ನಾವು ಬ್ರಿಟಿಷರ ಗುಲಾಮರಾಗಿದ್ರಿ, ಬ್ರಿಟಿಷರ್ ಏನ್ ಹೇಳಿದ್ರು ಅದನ್ನ ನಾವು ಕೇಳ್ಬೇಕಿತ್ತು. ಇಂಡಿಯನ್ಸ್ ವರ್ಲ್ಡ್ ವಾರ್ ಅಲ್ಲಿ ಲಂಡನ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಇಂಡಿಯನ್ಸ್ ನ ಕೇಳಿರ್ಲಿಲ್ಲ, ಬ್ರಿಟಿಷ್ ಅವರು ಓಪನ್ ಆಗಿ ಹೇಳಿದ್ರು. ಆ ರೀತಿ ಸಿಚುವೇಶನ್ ಇಲ್ಲ ಇವಾಗ. ಇಂಡಿಯನ್ಸ್ ಎಲ್ಲಿಗಾದ್ರೂ ಸಪೋರ್ಟ್ ಮಾಡ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡೋದು ಇಂಡಿಯನ್ಸ್. ಯಾಕೆಂದ್ರೆ ಇಂಡಿಯಾ ಸೊವರಿನ್ ಇದೆ, ಇಂಡಿಯಾ ಒಂದು ಯುನೈಟ್ ಕಂಟ್ರಿ ಇದೆ. ಸೊ ಯೂನಿಟಿ ಇಂಟಿಗ್ರಿಟಿ ಏನಿದೆ ನಮ್ಮ ಭಾರತದ, ಅದನ್ನ ನಾವು ಅಪ್ಹೋಲ್ಡ್ ಮಾಡ್ಬೇಕು, ಪ್ರೊಟೆಕ್ಟ್ ಮಾಡ್ಬೇಕು. To defend the country and render national service when call to do so. ನಮ್ಮ ಭಾರತನ ನಾವು ಪ್ರೊಟೆಕ್ಟ್ ಮಾಡ್ಬೇಕು. ಸೊ ನಮ್ಮ ಭಾರತದ ಮೇಲೆ ಯಾವ್ದಾದ್ರು ಬೇರೆ ಕಂಟ್ರಿ ಏನಾದ್ರು, ಫಾರ್ ಎಕ್ಸಾಂಪಲ್ ಇವಾಗ ಚೈನಾ ಏನಾದ್ರು ನಮ್ಮ ಭಾರತದ ಮೇಲೆ ಅಟ್ಯಾಕ್ ಮಾಡಿದ್ರೆ ಎಲ್ರು ಹೋಗ್ತಾರೆ, army person, military person, paramilitary person, border security force ಎಲ್ರು ಹೋಗ್ತಾರೆ. ಆದ್ರೂ ಕೂಡ ಜನಸಂಖ್ಯೆ ಏನಾದ್ರು ಸಾಲಿಲ್ಲ ಅಂದ್ರೆ ಅವಾಗ ಏನಾದ್ರೂ ಈವನ್ ನಮ್ಮ ಭಾರತೀಯ ನಾಗರಿಕರು ಎಲ್ರು ಬರ್ಬೇಕು, ಡಿಫೆಂಡ್ ಮಾಡ್ಬೇಕು ನಮ್ಮ ಕಂಟ್ರಿಯ ವಾರ್. ಚೈನಾ ಏನ್ ನಮ್ಮ ವಿರುದ್ಧ ವಾರ್ ಮಾಡ್ತಿದೆ ಅಲ್ಲಿ ಹೋಗಿ ನಾವು ನಿಲ್ಬೇಕು ಅಂತ ಏನಾದ್ರು ನಾವು ರೆಡಿಯಾಗಿ ಹೋಗ್ಬೇಕು ನಿಲ್ಲಕ್ಕೆ. ಯುಕ್ರೇನ್ ಅಲ್ಲಿ ವಾರ್ ಆದಾಗ ಗೌರ್ಮೆಂಟ್ ಏನ್ ಕರ್ದಿರ್ಲಿಲ್ಲ, ಬನ್ನಿ ಯುಕ್ರೇನ್ ಜನತೆ ನೀವು ರಷ್ಯಾ ವಿರುದ್ಧ ಯುದ್ಧ ಮಾಡಿ ಅಂತ. ವಾಲಂಟಿಯರ್ ಆಗಿ ಯುಕ್ರೇನ್ ಪೀಪಲ್ಸ್ ಯುದ್ಧ ಮಾಡಿದ್ರು. ಅದೇ ರೀತಿ ನಮ್ಮ ಭಾರತದ ಮೇಲೆ ಯಾವ್ದಾದ್ರು ಬೇರೆ ದೇಶ ಏನಾದ್ರು ಅಟ್ಯಾಕ್ ಮಾಡಿದ್ರೆ ನಾವು ನಮ್ಮ ಭಾರತದವರು ವಾಲಂಟಿಯರ್ ಆಗಿ ಹೋಗಿ ನಾವು ಹೆಲ್ಪ್ ಮಾಡ್ಬೇಕು. ಹೆಲ್ಪ್ ಅಂತ ಅಲ್ಲ, ಅದು ನಮ್ಮ ಕರ್ತವ್ಯ. ನಾವು ನಮ್ಮ ಕಂಟ್ರಿನ ಪ್ರೊಟೆಕ್ಟ್ ಮಾಡ್ಕೋಬೇಕು, ಡಿಫೆಂಡ್ ಮಾಡ್ಕೋಬೇಕು. ಸೊ ಇದು ಕೂಡ fundamental duties. To promote the harmony and spirit of common brotherhood amongst all the people of India, transcending religious, linguistic. ಅಂದ್ರೆ ನೋಡಿ, ನಮ್ಮ country it is a diverse country ಅಲ್ವಾ? ನಮ್ಮ ಭಾರತದಲ್ಲಿ ರಿಲಿಜಿಯನ್ ಹಲವಾರಿದೆ, ಲ್ಯಾಂಗ್ವೇಜಸ್ ಹಲವಾರಿದೆ, ಸ್ಕ್ರಿಪ್ಟ್ ಹಲವಾರಿದೆ, ಕಲ್ಚರ್ ಹಲವಾರಿದೆ. ಸೊ ಡೈವರ್ಸಿಟಿ ನಮ್ಮ ಭಾರತದಲ್ಲಿ ತುಂಬಾ ಇದೆ. ಈವನ್ ಆ ಡೈವರ್ಸಿಟಿ ಎಲ್ಲ ಇದ್ರೂ ಕೂಡ ನಾವು ಕಾಮನ್ ಬ್ರದರ್ಹುಡ್ ಅನ್ನೋದು ನಮ್ಮ ತಲೆಯಲ್ಲಿ ಇರ್ಬೇಕು. ಕಾಮನ್ ಬ್ರದರ್ಹುಡ್ ಅಂದ್ರೆ ನಾವೆಲ್ಲ ಒಂದೇ ಕುಟುಂಬದವರು, ಒಂದೇ ಅಣ್ಣ ತಮ್ಮಂದಿರು, ಒಂದೇ ಫ್ಯಾಮಿಲಿ ಅನ್ನೋದು ನಮ್ಮ ತಲೆಯಲ್ಲಿ ಇರ್ಬೇಕು. ಅಂಡ್ ನಾವು ಅದನ್ನ ಪ್ರಮೋಟ್ ಮಾಡ್ಬೇಕು. ಅಂಡ್ ಡೈವರ್ಸಿಟಿ ಎಲ್ಲ ಇದ್ರು ಕೂಡ ನಾವು ಒಂದು ಹಾರ್ಮನಿ ಆಗಿರ್ಬೇಕು, ಒಟ್ಟಾಗಿ ನಾವು ಜೀವಿಸ್ಬೇಕು. ಅದು ಕೂಡ ನಮ್ಮ FUNDAMENTAL DUTIES ಆಗಿದೆ. And dignity of the humans, women ಏನಿದೆ ಅದನ್ನ ಕೂಡ ನಾವು ಪ್ರೊಟೆಕ್ಟ್ ಮಾಡ್ಬೇಕು. ವುಮೆನ್ಸ್ಗೆ ಅವರ ಡಿಗ್ನಿಟಿ ಹಾಳಾಗೋ ರೀತಿಯಲ್ಲಿ ಯಾವುದೇ ವರ್ತನೆ ಮಾಡ್ಬೋದು. And to value and preserve the rich heritage of our country composite culture. ನಮ್ಮ ಭಾರತದಲ್ಲಿ ಹಲವಾರು ಹೆರಿಟೇಜ್ ಸೈಟ್ಸ್ ಇದೆ, ಯುನೆಸ್ಕೋ ಆಗಿರ್ಬೋದು, ಈ ರೀತಿಯಾಗಿ ಹಲವಾರು ಡಿಫ್ರೆಂಟ್ ಹೆರಿಟೇಜ್ ಸೈಟ್ಸ್ ಇದೆ. ಸೊ ನಿಮ್ಗೆಲ್ಲ ಗೊತ್ತು. ಅಂಡ್ ನಮ್ಮ ಭಾರತ ಏನಿದೆ ಹಿಸ್ಟಾರಿಕಲಿ ನೋಡೋದಾದ್ರೆ ಅದು ಸಿಗ್ನಿಫಿಕೆಂಟ್, ತುಂಬಾನೇ ವೆರಿ ಸಿಗ್ನಿಫಿಕೆಂಟ್ ರೋಲ್ ಪ್ಲೇ ಮಾಡಿದೆ ಅಲ್ವಾ? ಸೊ ನಮ್ಮ ಭಾರತದಲ್ಲಿರುವಂತಹ ಹಿಸ್ಟಾರಿಕಲ್ ಪ್ಲೇಸಸ್ ಆಗಿರ್ಬೋದು, ಟೆಂಪಲ್ಸ್ ಆಗಿರ್ಬೋದು, ಸೊ ಪ್ರತಿಯೊಂದನ್ನು ನಾವು ವ್ಯಾಲ್ಯೂ ಮಾಡ್ಬೇಕು, ಪ್ರತಿಯೊಂದನ್ನು ನಾವು ಪ್ರಿಸರ್ವ್ ಮಾಡ್ಬೇಕು ಅಂತ FUNDAMENTAL DUTIES ಅಲ್ಲಿ ಕೊಟ್ಟಿದ್ದಾರೆ. And one more environment. ಈಗ ಪೊಲ್ಯೂಷನ್ ನೋಡೋದಾದ್ರೆ ಬಹಳಷ್ಟು ಪೊಲ್ಯೂಷನ್ ಆಗ್ತಿದೆ. ವಾಟರ್ ಪೊಲ್ಯೂಷನ್ ಆಗ್ತಿದೆ, ಏರ್ ಪೊಲ್ಯೂಷನ್ ಆಗ್ತಿದೆ, ಸೌಂಡ್ ಪೊಲ್ಯೂಷನ್ ಆಗ್ತಿದೆ. ಸೊ ಈ ಪೊಲ್ಯೂಷನ್ ಇಂದ ನಾವು ನಮ್ಮ ಎನ್ವಿರಾನ್ಮೆಂಟ್ ಪ್ರೊಟೆಕ್ಟ್ ಮಾಡ್ಬೇಕು, ವಾಟರ್ ನ ಪ್ರೊಟೆಕ್ಟ್ ಮಾಡ್ಬೇಕು, ಫಾರೆಸ್ಟ್ ಡಿಫಾರೆಸ್ಟೇಷನ್ ನ ಅವಾಯ್ಡ್ ಮಾಡ್ಬೇಕು, ಲೇಕ್ಸ್ ನ ಪ್ರೊಟೆಕ್ಟ್ ಮಾಡ್ಬೇಕು, ವೈಲ್ಡ್ ಲೈಫ್ ಅನಿಮಲ್ಸ್ ನ ಪ್ರೊಟೆಕ್ಟ್ ಮಾಡ್ಬೇಕು ಅಂತ FUNDAMENTAL DUTIES ಅಲ್ಲಿ ಕೊಟ್ಟಿದ್ದಾರೆ. To develop a scientific temper and humanism and spirit of enquiry. ನಾವು ಸೈಂಟಿಫಿಕ್ ಆಗಿ ಲಾಜಿಕ್ ಆಗಿ ಥಿಂಕ್ ಮಾಡ್ಬೇಕು, ನಮ್ಮಲ್ಲಿ ಒಂದು ಹ್ಯುಮ್ಯಾನಿಟಿ ಅನ್ನೋದನ್ನ ಡೆವಲಪ್ ಮಾಡ್ಕೋಬೇಕು. ಓಕೆ, ಆಮೇಲೆ ಪಬ್ಲಿಕ್ ಪ್ರಾಪರ್ಟಿ ಏನಿದೆ ಅದನ್ನ ನಮ್ಮ ಪ್ರಾಪರ್ಟಿ ತರ ನಾವು ನೋಡ್ಕೋಬೇಕು. ಸೊ ನಮ್ಮ ಪ್ರಾಪರ್ಟಿನಾದ್ರೆ ನಾವು ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತೀವಿ, ನಮ್ಮ ಪ್ರಾಪರ್ಟಿನ ನಾವು ಹಾಳಾಗ್ದಲೆ ಎಷ್ಟು ನೀಟಾಗಿ ನೋಡ್ಕೋತೀವಿ. ಅದೇ ಪಬ್ಲಿಕ್ ಪ್ರಾಪರ್ಟಿ ಅಂದ್ರೆ ಬೇಕಾಬಿಟ್ಟಿ ನೋಡ್ಕೋತೀವಲ್ವಾ, ಈ ರೀತಿಯಾಗಿ ಮಾಡೋಂಗಿಲ್ಲ. ನಮ್ಮ ಪ್ರಾಪರ್ಟಿನ ನಾವ್ ಎಷ್ಟು ನೀಟಾಗಿ ನೋಡ್ಕೋತೀವೋ ಅದೇ ರೀತಿ ಪಬ್ಲಿಕ್ ಪ್ರಾಪರ್ಟಿನ ಕೂಡ ನಾವು ಅಷ್ಟೇ ನೀಟಾಗಿ ನೋಡ್ಕೋಬೇಕು. It is also fundamental duties, ಅದು ಕೂಡ ನಮ್ಮ FUNDAMENTAL DUTIES.
To strive toward excellence in all sphere of individual and collective activity so that the nation constantly rises to higher level. ಅಂದ್ರೆ ನಾವು ಎಲ್ಲಾ ಸ್ಪಿಯರ್, ಎಲ್ಲಾ ಕಡೆಯಲ್ಲೂ ಕೂಡ ನಾವು ಎಕ್ಸಲೆನ್ಸ್, ನಾವು ಏನ್ ಹೇಳ್ತಾರೆ ಕನ್ನಡದಲ್ಲಿ, ಎಕ್ಸಲೆಂಟ್ ಆಗಿರ್ಬೇಕು ಎಲ್ಲಾ ಫೀಲ್ಡ್ ಅಲ್ಲೂ ಕೂಡ. ಅಂದ್ರೆ not in academic ಅಂತ ಅಲ್ಲ, ಪ್ರತಿಯೊಂದು ಫೀಲ್ಡ್ ಅಲ್ಲೂ ಕೂಡ ನಾವು ಇಂಡಿವಿಜುವಲಿ ತುಂಬಾ ಎಕ್ಸಲೆಂಟ್ ಆಗಿರ್ಬೇಕು, ತುಂಬಾ ಚೆನ್ನಾಗಿ ಆ ಫೀಲ್ಡ್, ಯಾವ್ದಾದ್ರು ಒಂದು ಫೀಲ್ಡ್ ಗೆ ನಾವು ಹೋದ್ರೆ ಆ ಫೀಲ್ಡ್ ಅಲ್ಲಿ ನಾವು ಎಕ್ಸಲೆಂಟ್ ಆಗಿ ವರ್ಕ್ ಮಾಡ್ಬೇಕು. ಯಾವ ರೀತಿ ಅಂದ್ರೆ ನಮ್ಮ ನೇಷನ್ ನ ನಾವು ಎತ್ತರಕ್ಕೆ ತಗೊಂಡು ಹೋಗ್ತಾ ಇರ್ಬೇಕು, ಆ ರೀತಿ ನಾವು ವರ್ಕ್ ಮಾಡ್ಬೇಕು. So children 6 to 14 years of age ಅವ್ರಿಗೆ ಚಿಲ್ಡ್ರನ್ಸ್ಗೆ ಎಜುಕೇಶನ್ ಕೊಡೋದಕ್ಕೆ ಏನಾದ್ರೂ ಆಪರ್ಚುನಿಟೀಸ್ ಏನಾದ್ರೂ ಇಲ್ಲ ಅಂದ್ರೆ ಅದನ್ನ ನಾವು ಆಪರ್ಚುನಿಟೀಸ್ ನ ಪ್ರೊವೈಡ್ ಮಾಡ್ಕೋಬೇಕು. ಸೊ ಇದೆಲ್ಲ FUNDAMENTAL DUTIES, ನಮ್ಮ ಭಾರತೀಯರ FUNDAMENTAL DUTIES ಅಂತ ಕೊಟ್ಟಿದ್ದಾರೆ. So features of the fundamental duties ನ ನೋಡೋದಾದ್ರೆ ಕೆಲವೊಂದಿಷ್ಟು FUNDAMENTAL DUTIES ಇದೆ. ಮಾರಲ್ ಡ್ಯೂಟೀಸ್, ಮಾರಲ್ ಅಂದ್ರೆ ಅದು ಯಾವ ರೀತಿ ಇದೆ ಅಂದ್ರೆ ನೋಡಿ, FUNDAMENTAL DUTIES ಇವಾಗ ಇನ್ಕಾರ್ಪೊರೇಟ್ ಮಾಡಿದ್ರು, ಬಟ್ ಈ ಕೆಲವೊಂದಿಷ್ಟು FUNDAMENTAL DUTIES ಏನಾದ್ರು ವೈಲೇಟ್ ಆಯ್ತು ಅಂದ್ರೆ ಈ FUNDAMENTAL DUTIES incorporate ಮಾಡೋಕ್ಕೂ ಮುಂಚೆ ಕೆಲವೊಂದಿಷ್ಟು ಲಾಸ್ ಇತ್ತು, ವೈಲೇಟ್ ಆಯ್ತು ಅಂದ್ರೆ ಇವನ್ ಪನಿಷ್ಮೆಂಟ್ ಇತ್ತು. ಫಾರ್ ಎಕ್ಸಾಂಪಲ್ ನೋಡ್ತಾ ಇದ್ರೆ, ಒಂದ್ second, Representation of People Act ಆಗಿರ್ಬೋದು, ವೈಲ್ಡ್ ಲೈಫ್ ಕಮಿಷನ್ ಆಕ್ಟ್ ಆಗಿರ್ಬೋದು. ನೋಡಿ, Verma Committee on Fundamental Duties, Verma Committee ಏನ್ ಹೇಳ್ತು ಅಂದ್ರೆ FUNDAMENTAL DUTIES ಏನಿದೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅದು ಏನು ಅಂದ್ರೆ ನಾನ್ ಜಸ್ಟಿಸಬಲ್ ಇದೆ, ಸಂವಿಧಾನದಲ್ಲಿ ಅದು ನಾನ್ ಜಸ್ಟಿಸಬಲ್ ಇದೆ. ಅಕಸ್ಮಾತ್ ನಾವೇನಾದ್ರೂ FUNDAMENTAL DUTIES ನ ಫಾಲೋ ಮಾಡಿಲ್ಲ ಅಂದ್ರೆ ಯಾವ್ದೇ ಒಂದು ಸ್ಟ್ರಿಕ್ಟ್ ಲೀಗಲ್ ಆಕ್ಷನ್ ಆಗಲ್ಲ. ಬಟ್ FUNDAMENTAL DUTIES ಏನಾದ್ರೂ ವೈಲೇಟ್ ಆಯ್ತು ಅಂದ್ರೆ ಕೆಲವೊಂದಿಷ್ಟು ಲೀಗಲ್ ಪ್ರೊವಿಷನ್ ಕೊಟ್ಟಿದ್ದಾರೆ ಅಂಡರ್ ಸಪರೇಟ್ ಲಾ ಮುಖಾಂತರ ಅಥವಾ ಸಪರೇಟ್ ಆಕ್ಟ್ ಮುಖಾಂತರ. ಸೊ ಆ ಆಕ್ಟಿನ ಅಡಿಯಲ್ಲಿ ಪನಿಷ್ಮೆಂಟ್ ಸಿಗುತ್ತೆ. ಕಾನ್ಸ್ಟಿಟ್ಯೂಷನಲ್ ಅಡಿಯಲ್ಲಿ ನಮಗೆ FUNDAMENTAL DUTIES violate ಆದ್ರೆ ಪನಿಷ್ಮೆಂಟ್ ಸಿಗ್ದಲೇ ಇರ್ಬೋದು, ಬಟ್ ಆ ಆಕ್ಟಿನ ಅಡಿಯಲ್ಲಿ FUNDAMENTAL DUTIES violate ಆದ್ರೆ ನಮಗೆ ಪನಿಷ್ಮೆಂಟ್ ಸಿಗುತ್ತೆ ಅಂತ ವರ್ಮಾ ಕಮಿಟಿ ಮೆನ್ಷನ್ ಮಾಡಿತ್ತು. ಫಾರ್ ಎಕ್ಸಾಂಪಲ್ ನೋಡ್ತಾ ಇದ್ರೆ ನ್ಯಾಷನಲ್ ಫ್ಲಾಗ್ ಅಥವಾ ನ್ಯಾಷನಲ್ ಆಂಥಮ್ನ ಏನಾದ್ರೂ ನಾವು ಡಿಸ್ರೆಸ್ಪೆಕ್ಟ್ ಮಾಡಿದ್ರೆ Prevention of Insult to National Honour Act. So ಈ ಆಕ್ಟ್ ನ ಅಡಿಯಲ್ಲಿ ನಾವೇನಾದ್ರೂ ಕಾನ್ಸ್ಟಿಟ್ಯೂಷನ್ ನ, national flag, national anthem, national song ಏನಾದ್ರೂ ಡಿಸ್ರೆಸ್ಪೆಕ್ಟ್ ಮಾಡಿದ್ರೆ ಈ ಆಕ್ಟ್ ನ ಅಡಿಯಲ್ಲಿ ಪನಿಷ್ಮೆಂಟ್ ಸಿಗುತ್ತೆ. ಅಂಡ್ ಸೆವೆರಲ್ ಕ್ರಿಮಿನಲ್ ಲಾಸ್ ಇದೆ. ಏನಾದ್ರೂ ಈಗ ಏನಾದ್ರೂ ವೈಲೆನ್ಸ್ ಆಗೋ ತರ ಏನಾದ್ರೂ ಲ್ಯಾಂಗ್ವೇಜ್ ಬೇಸಿಸ್ ಮೇಲೆ ಅಥವಾ ರಿಲಿಜನ್ ಬೇಸಿಸ್ ಮೇಲೆ ಏನಾದ್ರೂ ವೈಲೆನ್ಸ್ ಆಗೋ ತರ ಏನಾದ್ರೂ ನಾವು ಆಕ್ಟ್ ನ ಮಾಡಿದ್ರೆ ಅವಾಗ ಬೇರೆ ಹಲವಾರು ಕ್ರಿಮಿನಲ್ ಲಾಸ್ ಇದೆ, ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಇದೆ, Protection of Civil Rights Act ಇದೆ. ಕ್ಯಾಸ್ಟ್ ಮತ್ತೆ ರಿಲಿಜನ್ ಬೇಸಿಸ್ ಮೇಲೆ ಏನಾದ್ರೂ ಅಫೆನ್ಸಸ್ ಆದ್ರೆ ಇಂಡಿಯನ್ ಪೀನಲ್ ಕೋಡ್ ಇದೆ, ಆಮೇಲೆ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ ಆಕ್ಟ್ ಇದೆ. ಸೊ ಇದ್ರ ಅಡಿಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಡಿಸ್ಕ್ವಾಲಿಫೈ ಮಾಡ್ತಾರೆ ಮೆಂಬರ್ಸ್ ಆಫ್ the parliament ಆಗಿರ್ಬೋದು ಅಥವಾ ಸ್ಟೇಟ್ ಲೆಜಿಸ್ಲೇಚರ್ ಆಗಿರ್ಬೋದು. ಅವ್ರು ಏನಾದ್ರು ಕರಪ್ಷನ್ ಅಲ್ಲಿ ಏನಾದ್ರು ಇನ್ವಾಲ್ವ್ ಆದ್ರೆ, ಕರಪ್ಟ್ ಪ್ರಾಕ್ಟೀಸಸ್ ಏನಾದ್ರು ಫಾಲೋ ಮಾಡಿದ್ರೆ, ಸೊ ಈ ರೀತಿಯಾಗಿ ಫಂಡಮೆಂಟಲ್ ಡ್ಯೂಟೀಸ್ ವೈಲೇಟ್ ಆಯ್ತು ಅಂದ್ರೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಯಾವುದೇ ಒಂದು ಪ್ರೊವಿಷನ್ಸ್ ಇಲ್ಲ ಪನಿಷ್ಮೆಂಟ್ ಕೊಡೋದಕ್ಕೆ, ಅದು ನಾನ್ ಜಸ್ಟಿಸೇಬಲ್ ಇದೆ. ಬಟ್ ಬೇರೆ ಅದರ್ ಲಾಸ್ ಇದೆ, ಅದ್ರ ಅಡಿಯಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ನ ವೈಲೇಟ್ ಮಾಡಿದ್ರೆ ಪನಿಷ್ಮೆಂಟ್ ಕೊಡ್ತಾರೆ. So some fundamental duties, so features ನ ನೋಡೋದಾದ್ರೆ ಸಮ್ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಅದು ಮಾರಲ್ ಡ್ಯೂಟೀಸ್. ಅಂದ್ರೆ ಮಾರಲ್ ಡ್ಯೂಟೀಸ್ ಅಂದ್ರೆ ನಮ್ಮ ಆತ್ಮದಿಂದ, ನಮ್ಮ ಮನಸ್ಸಿಂದ ಅದನ್ನ ನಾವು ಮಾಡ್ಬೇಕು ಅಂತ ಬರುತ್ತೆ. ಕೆಲವೊಂದಿಷ್ಟು ಸಿವಿಕ್ ಡ್ಯೂಟೀಸ್ ಆಗಿದೆ. Being a citizen of India ನಾವು ಅದನ್ನ ಫಾಲೋ ಮಾಡ್ಲೇಬೇಕು. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ cherish noble ideas of freedom struggle is a moral perspective. ಅಂದ್ರೆ ನಮ್ಮ ಫ್ರೀಡಮ್ ಫೈಟರ್ಸ್ ಅವರು ಏನು ಐಡಿಯಾಸ್ ನ ಇನ್ಸ್ಪೈರ್ ಆಗಿದ್ರು, ಅವ್ರು ಏನ್ ಐಡಿಯಾಸ್ ನ ಫಾಲೋ ಮಾಡಿದ್ರು. ನಾನು ಆಲ್ರೆಡಿ ಹೇಳ್ದಂಗೆ ನಾನ್ ವೈಲೆನ್ಸ್ ಅದು ಮಹಾತ್ಮ ಗಾಂಧೀಜಿಯವರ ಐಡಿಯಲ್ ಆಗಿತ್ತು. ಸೊ ಈ ರೀತಿಯಾಗಿ ಪ್ರಿನ್ಸಿಪಲ್ಸ್ ಏನಿದೆ ಅದು ನಮ್ಮ ಮಾರಲ್ ಡ್ಯೂಟೀಸ್. ಅದನ್ನ ನೀವು ಅದನ್ನ ಬಂತು ಬೇರೆಯವರು ನಮ್ಗೆ ಹೇಳಲ್ಲ ನೀವ್ ಇದನ್ನ ಫಾಲೋ ಮಾಡ್ಬೇಕು ಅಂತ. ಅದು ನಮ್ಮ ಮೈಂಡ್ ಸೆಟ್ ಅಲ್ಲಿ ನಾವು being a citizen of India ನಾವು ನಮ್ಮ ಫ್ರೀಡಮ್ ಸ್ಟ್ರಗಲ್ ಎಲ್ಲ ನೋಡಿದ್ಮೇಲೆ ನಾವು ನಮ್ಮ ಮನ್ಸಿಂದ ಬರ್ಬೇಕು, ನಾವ್ ಅದನ್ನ ಡ್ಯೂಟೀಸ್ ನ ಮಾಡ್ಬೇಕು ಅಂತ. So some of civic duties. ಆಮೇಲೆ ಫಂಡಮೆಂಟಲ್ ಡ್ಯೂಟೀಸ್ ನ ನಾವು ಫೀಚರ್ಸ್ ನ ನೋಡ್ತಿದ್ವಲ್ಲ, ಸೊ ಇದರಲ್ಲಿ ಸಮ್ ಆಫ್ the values ಏನಿದೆ ಅದು Indian tradition, mythology, religious practices ಅಲ್ಲಿ ಕೂಡ ನಾವು ಸೇಮ್ ವ್ಯಾಲ್ಯೂಸ್ ನ ನೋಡ್ತೀವಿ. ಇಂಡಿಯನ್ ಟ್ರೆಡಿಷನಲ್ ಆಗಿರ್ಬೋದು, ಮೈಥಾಲಜಿಲ್ ಆಗಿರ್ಬೋದು, ಇಲ್ಲೂ ಕೂಡ ಒಂದು ಯೂನಿಟಿ ಆಗಿರ್ಬೇಕು, ಕಾಮನ್ ಬ್ರದರ್ಹುಡ್ ಇದೇನೆ. ಇದನ್ನ ನಾವು ಮಹಾಭಾರತದಲ್ಲೂ ಕೂಡ ನೋಡ್ತೀವಿ, ರಿಲಿಜಿಯಸ್ ಪ್ರಾಕ್ಟೀಸ್ ಮೈಥಾಲಜಿಲೆಲ್ಲ ನೋಡ್ತೀವಿ, ಇಂಡಿಯನ್ ಟ್ರೆಡಿಷನಲ್ ಎಲ್ಲ ನಾವು ನೋಡ್ತೀವಿ. ಅಂಡ್ ಸಮ್ ಆಮೇಲೆ ಫಂಡಮೆಂಟಲ್ ರೈಟ್ಸ್ ಏನಿದೆ, ಫಂಡಮೆಂಟಲ್ ರೈಟ್ಸ್ ಕೆಲವೊಂದಿಷ್ಟು ಫಂಡಮೆಂಟಲ್ ರೈಟ್ಸ್ ನಮ್ಮ ಸಿಟಿಸನ್ಸ್ ಇದೆ, ಕೆಲವೊಂದಿಷ್ಟು ಫಂಡಮೆಂಟಲ್ ರೈಟ್ಸ್ ಫಾರಿನರ್ಸ್ಗೂ ಕೂಡ ಇದೆ. ಬಟ್ ಫಂಡಮೆಂಟಲ್ ಡ್ಯೂಟೀಸ್ ನ ನೋಡೋದಾದ್ರೆ ಫಂಡಮೆಂಟಲ್ ಡ್ಯೂಟೀಸ್ ಕೇವಲ ನಮ್ಮ ಭಾರತೀಯ ನಾಗರಿಕರಿಗೆ ಮಾತ್ರ ಇದೆ. ಫಂಡಮೆಂಟಲ್ ಡ್ಯೂಟೀಸ್ ಯಾವುದೇ ಕಾರಣಕ್ಕೂ.
ಗೆ ಅಪ್ಲೈ ಆಗಲ್ಲ. ಅಂದ್ರೆ ಫಾರಿನರ್ಸ್ ಗೆ ಬಂದ್ಬಿಟ್ಟು ನಾವು ಅದನ್ ಮಾಡಿ ಇದನ್ ಮಾಡಿ ಅಂತ ನಾವು ಹೇಳಕ್ಕಾಗಲ್ಲ. ಈವನ್ ಅವರು ವೈಲೇಟ್ ಮಾಡುವಾಗಿಲ್ಲ, ಬಟ್ ನಾವು ಮ್ಯಾಂಡೇಟ್ ಹೇಳಕ್ಕಾಗಲ್ಲ. So you have to follow this that ಅಂತ ಮ್ಯಾಂಡೇಟರಿ ನಾವು ಅವ್ರಿಗೆ ಹೇಳಕ್ಕಾಗಲ್ಲ. ಬಟ್ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಅದನ್ನ ಕೂಡ, ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಲೀಗಲಿ ಇಲ್ದಲೇ ಇರ್ಬೋದು, but being present in India they should also follow some fundamental duties. So already ನಾನು ಹೇಳ್ದಾಗೆ DPSP ತರ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಇದು ಕೂಡ ನಾನ್ ಜಸ್ಟಿಸೇಬಲ್ ಇದೆ. ಕೆಲವೊಂದಿಷ್ಟು ನಾನ್ ಜಸ್ಟಿಸೇಬಲ್ ಇದೆ ಅಂದ್ರೆ ವೈಲೇಟ್ ಮಾಡಿದ್ರೆ ಯಾವುದೇ ಒಂದು ಕೋರ್ಟಿಗೆ ಹೋಗಿ ನಾವು ನ್ಯಾಯ ಕೇಳಕ್ಕಾಗಲ್ಲ, ಫಂಡಮೆಂಟಲ್ ಡ್ಯೂಟೀಸ್ ವೈಲೇಟ್ ಆಗ್ತಿದೆ ಅಂತ ನಾನ್ ಜಸ್ಟಿಸೇಬಲ್ ಇದೆ. So criticism of fundamental duties ನೋಡಿ, ಎಲ್ಲಾ ಚಾಪ್ಟರ್ ಅಲ್ಲೂ ಕೂಡ ನಾವು ಕ್ರಿಟಿಸಿಸಮ್ ನೋಡಿದಾಗೆ ಫಂಡಮೆಂಟಲ್ ಡ್ಯೂಟೀಸ್ ಅಲ್ಲೂ ಕೂಡ ಸರ್ಟನ್ ಕ್ರಿಟಿಸಿಸಮ್ ಇದೆ. ಸೊ ಏನು ಅಂತ ನೋಡೋದಾದ್ರೆ ಇದು ಫಸ್ಟ್ ನಾನ್ ಜಸ್ಟಿಸೇಬಲ್ ಇದೆ. ಸೊ ನಾನ್ ಜಸ್ಟಿಸೇಬಲ್ ಇದೆ ಮತ್ತೆ ಆಲ್ರೆಡಿ ಲೀಗಲ್ ಪ್ರೊವಿಷನ್ಸ್ ಇದೆ, ಮತ್ತೆ ನಮ್ಮ ಸಂವಿಧಾನಕ್ಕೆ ಹಾಕೋ ನೆಸೆಸಿಟಿ ಏನಿತ್ತು ಅಂತ ಕೆಲವೊಂದಿಷ್ಟು ಜನ ಕ್ರಿಟಿಕ್ಸ್ ಹೇಳ್ತಾರೆ. ಆಮೇಲೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಡ್ಯೂಟೀಸ್ ನ ಫಂಡಮೆಂಟಲ್ ಡ್ಯೂಟೀಸ್ ಅಲ್ಲಿ ಆಡ್ ಮಾಡ್ಕೊಂಡಿಲ್ಲ, ಲೈಕ್ ವೋಟ್ ಮಾಡೋದಾಗಿರ್ಬೋದು, ಟ್ಯಾಕ್ಸ್ ನ ಪೇ ಮಾಡೋದಾಗಿರ್ಬೋದು, ಫ್ಯಾಮಿಲಿ ಪ್ಲಾನಿಂಗ್ ಆಗಿರ್ಬೋದು. ಸೊ ಇವೆಲ್ಲ ಇಂಪಾರ್ಟೆಂಟ್ ಡ್ಯೂಟೀಸ್, ಇವನ್ನೆಲ್ಲ ಫಂಡಮೆಂಟಲ್ ಡ್ಯೂಟೀಸ್ ಚಾಪ್ಟರ್ ಅಲ್ಲಿ ಹಾಕೊಂಡಿಲ್ಲ. ಈವನ್ ಸ್ವರ್ಣ ಸಿಂಗ್ ಕಮಿಟಿ ಟ್ಯಾಕ್ಸ್ ನ ಪೇ ಮಾಡೋದು ಕೂಡ ಫಂಡಮೆಂಟಲ್ ಡ್ಯೂಟೀಸ್ ಗೆ ಹಾಕ್ಬೇಕು ಅಂತ ರೆಕಮೆಂಡ್ ಮಾಡಿತ್ತು, ಬಟ್ ಆದ್ರೂ ಕೂಡ ಇನ್ಕಾರ್ಪೊರೇಟ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅಂಡ್ ಸಮ್ ಡ್ಯೂಟೀಸ್ ಏನಿದೆ ಅದು ಕಾಮನ್ ಮ್ಯಾನ್ಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ. ಅಂದ್ರೆ for example noble ideas, composite culture and scientific temper ಅಂತ ಎಲ್ಲ ಕೊಟ್ಟಿದ್ದಾರೆ. ಇದರ ಮೀನಿಂಗ್, ಎಕ್ಸಾಕ್ಟ್ ಮೀನಿಂಗ್ ಕಾಮನ್ ಮ್ಯಾನ್ಗೆ ಅರ್ಥ ಆಗಲ್ಲ ಅಂತ. ಅಂಡ್ ನಾನ್ ಜಸ್ಟಿಸಬಲ್ ಇದೆ. ಸೊ ನಾನ್ ಜಸ್ಟಿಸಬಲ್ ಇರೋದ್ರಿಂದ ಇನ್ಕಾರ್ಪೊರೇಟ್ ಮಾಡೋಂತ ಅವಶ್ಯಕತೆ ಏನಿತ್ತು ಅಂತ ಹೇಳ್ತಾರೆ. ಆಮೇಲೆ ಏನ್ ಹೇಳ್ತಾರೆ ಅಂದ್ರೆ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಅದನ್ನ ಇವನ್ ಫಂಡಮೆಂಟಲ್ ಡ್ಯೂಟೀಸ್ ಚಾಪ್ಟರ್ ಅಲ್ಲಿ ಇನ್ಕಾರ್ಪೊರೇಟ್ ಮಾಡ್ಲಿಲ್ಲ ಅಂದ್ರೂ ಕೂಡ ಫಂಡಮೆಂಟಲ್ ಡ್ಯೂಟೀಸ್ ನ ಜನರು ಮಾಡ್ತಾರೆ. So being a citizen of India ಅವರಿಗೆ ತಲೆಯಲ್ಲಿ ಸಿಟಿಸನ್ ಆಗಿರೋದ್ರಿಂದ ನಾವು ಸರ್ಟೆನ್ ಡ್ಯೂಟೀಸ್ ನ ಫಾಲೋ ಮಾಡ್ಬೇಕು ಅನ್ನೋ ಒಂದು ಅವ್ರಿಗೂ ಕೂಡ ತಲೆಯಲ್ಲಿ ಇದೆ, ಅವ್ರು ಮಾಡ್ತಾರೆ. ಅದನ್ನೇ ಫಂಡಮೆಂಟಲ್ ಚಾಪ್ಟರ್ ನ ಹಾಕೊಂಡ್ರೆ ಮಾತ್ರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಮಾಡ್ಬೇಕು ಅಂತ ಏನಿಲ್ಲ, ಅಥವಾ ಹಾಕೊಂಡ್ರೆ ಮಾತ್ರ ಮಾಡ್ತಾರೆ ಅಂತ ಏನಿಲ್ಲ, ಹಾಕೊಳ್ಳಿಲ್ಲ ಅಂದ್ರೂ ಅವ್ರು ಮಾಡ್ತಾ ಇದ್ರು ಅಂತ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು, ಅದನ್ನ ಪಾರ್ಟ್ 4ಗೆ ಯಾಕೆ ಹಾಕೊಂಡ್ರು? ಪಾರ್ಟ್ 3 ಅಲ್ಲಿ ಫಂಡಮೆಂಟಲ್ rites ಇದೆ, ಪಾರ್ಟ್ 3 ಆದ್ಮೇಲೆ ಫಂಡಮೆಂಟಲ್ ಡ್ಯೂಟೀಸ್ ಹಾಕೋಬೋದಿತ್ತಲ್ವಾ? ಪಾರ್ಟ್ 4 DPSP ಇದೆ, ಪಾರ್ಟ್ 4 ಎಗೆ ಏನಕ್ಕೆ ಹಾಕೋಬೇಕಿತ್ತು? ಇದು ಒಂದು ಕ್ರಿಟಿಕ್ಸ್.
So significance of fundamental duties ನ ನೋಡೋದಾದ್ರೆ, ಫಸ್ಟ್ ನೋಡೋದಾದ್ರೆ ಅದೊಂದು ರಿಮೈಂಡರ್, ಅಲಾರಾಮ್ ತರ. ಅಂದ್ರೆ ನೀವು ಬರೀ ಎಂಜಾಯ್ ಮಾಡೋದಲ್ಲ ಫಂಡಮೆಂಟಲ್ ರೈಟ್ಸ್ ನ, ನೀವು ಫಂಡಮೆಂಟಲ್ ಡ್ಯೂಟೀಸ್ ನ ಕೂಡ ಫಾಲೋ ಮಾಡ್ಬೇಕು ಅಂತ ಒಂದು ರಿಮೈಂಡ್ ಮಾಡುತ್ತೆ. Being a citizen of India, you have duties also which were present in ಅಂತ. ಆಮೇಲೆ ನಾವು ಏನಾದ್ರು ಆಂಟಿ ನ್ಯಾಷನಲ್ ಆಕ್ಟಿವಿಟೀಸ್ ಅಥವಾ ಸೋಷಿಯಲ್ ಆಕ್ಟಿವಿಟೀಸ್ ಲೈಕ್ ಫ್ಲಾಗ್ ನ ಸುಟ್ಟಾಕೋದಾಗಿರ್ಬೋದು, ಪಬ್ಲಿಕ್ ಪ್ರಾಪರ್ಟಿನ ಡಿಸ್ಟ್ರಾಯ್ ಮಾಡೋದಾಗಿರ್ಬೋದು. ಸೊ ಈ ತರ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ಗೆಲ್ಲ ಒಂದು ವಾರ್ನಿಂಗ್ ಸಿಗ್ನಲ್ ಕೊಡುತ್ತೆ. ಆಮೇಲೆ ಇನ್ಸ್ಪಿರೇಷನ್ ಕೊಡುತ್ತೆ, ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡೋದಕ್ಕೆ, ನಮ್ಮ ಕಂಟ್ರಿಯಲ್ಲಿ ಒಂದು ಡಿಸಿಪ್ಲಿನ್ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಫಂಡಮೆಂಟಲ್ ಡ್ಯೂಟೀಸ್ ಇದೆ. ಕೆಲವೊಂದು ಬಾರಿ ಕಾನ್ಸ್ಟಿಟ್ಯೂಷನಲ್ ವ್ಯಾಲಿಡಿಟಿ ಆಫ್ the ಲಾನ ಕೂಡ ಡಿಟರ್ಮೈನ್ ಮಾಡೋದಕ್ಕೆ ಫಂಡಮೆಂಟಲ್ ಡ್ಯೂಟೀಸ್ ಹೆಲ್ಪ್ ಮಾಡುತ್ತೆ. ಬೇಕಂದ್ರೆ ಪಾರ್ಲಿಮೆಂಟ್ ಬೇಕಿದ್ರೆ ಫೈನ್ ಇಂಪೋಸ್ ಮಾಡ್ಬೋದು ಸರ್ಟನ್ ಫಂಡಮೆಂಟಲ್ ಡ್ಯೂಟೀಸ್ ನ ಫಾಲೋ ಮಾಡ್ಲಿಲ್ಲ ಅಂದ್ರೆ. ಬಟ್ ಈಗ ಅಟ್ ಪ್ರೆಸೆಂಟ್ ನೋಡ್ತಿದ್ರೆ ಯಾವ್ದು ಕೂಡ ಇಲ್ಲ. ಸೊ ಇಲ್ಲಿಗೆ ಫಂಡಮೆಂಟಲ್ ಡ್ಯೂಟೀಸ್ ಚಾಪ್ಟರ್ ಏನಿದೆ ಇದು ಕವರ್ ಆಗುತ್ತೆ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ರೆ, ಸೊ ಅಥವಾ ಏನಾದ್ರು ಕೇಳೋದಿದ್ರೆ you can freely ask. So ನಿಮ್ಗೆ ಕ್ಲಾಸಸ್ ಎಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.